ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Hruthvi channel ಗೆ ಸ್ವಾಗತ. ನಾನು ನಿಮ್ಮ ಅಶ್ವಿನಿ ಡಿವಿ. ಇವತ್ತೇನಪ್ಪ ಏನು ಸ್ಪೆಷಲ್ಲಾಗಿ ಅಡುಗೆ ಮಾಡ್ತಾರ ಅಂತ ಅಂದ್ಕೊಳ್ಳೋರು ಅಲ್ಲ, ಪ್ಯಾಕೆಟ್ ತೋರಿಸ್ತಾ ಇದ್ದಾರಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ. ಹೌದು, ಇವತ್ತು ನಾನು ಬೆಲೆಯಲ್ಲಿ ದುಬಾರಿಯಾಗಿರುವಂತಹ ಮತ್ತು ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದಾಗಿರುವಂತಹ ಒಂದು ಮಕಾನ ಸೀಡ್ಸನ್ನ ಉಪಯೋಗ ಅಥವಾ ಬೆನಿಫಿಟ್ಸ್, ನಮಗೆ ಅದರಿಂದ ಏನು ಉಪಯೋಗ ಇದೆ ಅಂತ ನಾ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ನೀವು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಮಕಾನ ಸೀಡ್ಸ್ ಅಂದರೆ ಕಮಲದ ಬೀಜ ಅಂತಲೂ ಕರೀತಾರೆ, Foxnuts ಅಂತಲೂ ಕರೀತಾರೆ, Lotus seeds ಅಂತಲೂ ಕರೀತಾರೆ. ಇನ್ನು ಅನೇಕ ಹೆಸರುಗಳಿಂದ ಕರೆಯುವಂತಹ ಈ ಕಮಲದ ಬೀಜ ಅಥವಾ ಮಕಾನ ಸೀಡ್ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮಕಾನ ಸೀಡು ಇದು ಕೆರೆಗಳಲ್ಲಿ ಕಮಲದ ಹೂಗಳನ್ನು ನೋಡ್ತೀವಲ್ಲ, ಅದರ ಬೀಜಗಳೇ ಇವು. ಇವುಗಳನ್ನು ಎಲ್ಲ ಕ್ಲೀನ್ ಮಾಡಿ ನಮಗೆ ಅಂಗಡಿಗಳಲ್ಲಿ ಅಥವಾ ಮಾಲ್ಗಳಲ್ಲಿ ಇವುಗಳನ್ನು ಮಾರಾಟ ಮಾಡ್ತಾರೆ. ಇದು ತುಂಬ ಒಳ್ಳೆಯದು, ಅಷ್ಟೇ ದುಬಾರಿ ಕೂಡ ಹೌದು. 100 ಗ್ರಾಮಿಗೆ ಮಾರ್ಕೆಟಲ್ಲಿ 300 ರೂಪಾಯಿ ಇದೆ. ಅದೇ ರೀತಿಯಾಗಿ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾ, ಮಕಾನ ಸೀಡನ್ನು ಬಳಸೋದ್ರಿಂದ ದೇಹದ ಒತ್ತಡ ಮತ್ತು ಉರಿಯೂತದಿಂದ ರಕ್ಷಿಸುತ್ತದೆ, ತೂಕದ ನಷ್ಟಕ್ಕೆ ಸಹಕಾರಿ. ಸೂಪರ್ ಫುಡ್ ಆಗಿರುವಂತಹ ಮಕಾನವು ಕಡಿಮೆ ಕ್ಯಾಲೋರಿ ಹೊಂದಿದ್ದು ಸುಲಭವಾಗಿ ತೂಕ ಇಳಿಸಲು ನೆರವಾಗುತ್ತದೆ. ಅಂದರೆ ನಮ್ಮ ದೇಹದಲ್ಲಿನ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲು ಮತ್ತು ನಾವು ಡಯಟ್ ಮಾಡ್ತಾ ಇದ್ದರೆ ಅದಕ್ಕೆ ನಾವು ಈ ರೀತಿಯ ಆಹಾರಗಳನ್ನು ಸೇವನೆ ಮಾಡ್ತಾ ಇದ್ದರೆ ನಮ್ಮ ತೂಕವನ್ನು ಆದಷ್ಟು ಬೇಗನೆ ಕಡಿಮೆ ಮಾಡಿಕೊಳ್ಬೋದು. ಅದೇ ರೀತಿಯಾಗಿ ಉತ್ತಮವಾಗಿರುವಂಥ ಆಹಾರದ ಸೇವನೆಯು ಕೂಡ ನಮ್ಮ ದೇಹಕ್ಕೆ ದೊರೆಯುತ್ತದೆ. ದೇಹದಲ್ಲಿನ ಪೋಷಕಾಂಶಗಳ ಕೊರತೆಯನ್ನು ನೀಗಿಸಲು ಸಹಕಾರಿ, ಹೃದಯದ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಅದೇ ರೀತಿಯಾಗಿ ಶುಗರ್ ಅಥವಾ ಮಧುಮೇಹಿಗಳಿಗೆ ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಾವು ಫಾಕ್ಸ್ ನಟ್ಟನ್ನು ಅಥವಾ Lotus seeds ಅಥವಾ ತಾವರೆ ಬೀಜವನ್ನು ಸೇವನೆ ಮಾಡ್ತಾ ಇದ್ದರೆ ನಮ್ಮ ಶುಗರ್ ಲೆವೆಲ್ ಕೂಡ ಕಂಟ್ರೋಲ್ ಮಾಡ್ಕೊಳ್ಬೋದು. ಇದನ್ನು ಮಧುಮೇಹಿಗಳಷ್ಟೇ ಸೇವನೆ ಮಾಡಬೇಕು ಅಂತೇನಿಲ್ಲ, ಆದರೆ ಮಧುಮೇಹಿಗಳೇ ತಿಂತಾ ಇದ್ದರೆ ನಮ್ಮ ಆರೋಗ್ಯಕ್ಕೆ ಇನ್ನೂ ಕೂಡ ಹೆಚ್ಚಿನ ಪೋಷಕಾಂಶಗಳು ಮತ್ತು ಕ್ಯಾಲ್ಸಿಯಂ ಸಿಗೋದ್ರಿಂದ ಇದನ್ನು ನಾವು ಆಹಾರವಾಗಿ ಸೇವನೆ ಮಾಡ್ತಾ ಇದ್ದರೆ ನಮ್ಮ ಆರೋಗ್ಯ ಮತ್ತು ಮಕ್ಕಳ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಇದನ್ನು ಆಹಾರವಾಗಿ ಅಥವಾ ಸ್ನ್ಯಾಕ್ಸ್ ರೀತಿಯಾಗಿ ನೀವು ಮಾಡಿಕೊಟ್ರೆ ಅವರ ಏಕಾಗ್ರತೆಯನ್ನು ಕೂಡ ಹೆಚ್ಚಿಸಬಹುದು. ಮಕ್ಕಳಿಗೆ ಬೇಕಾಗುವಂತಹ ಎಲ್ಲ ಪೋಷಕಾಂಶಗಳು ಇದರಲ್ಲಿರೋದ್ರಿಂದ ನಾವು ಇದನ್ನು ಸ್ನ್ಯಾಕ್ಸ್ ಅಥವಾ ಆಹಾರ ರೂಪದಲ್ಲಿ ಕೊಡ್ಬೋದು. ಈ ಕಮಲದ ಬೀಜವನ್ನು ಇದೇ ರೀತಿಯಾಗಿ ಡೈರೆಕ್ಟಾಗಿ ತಿನ್ನೋ ಹಾಗಿಲ್ಲ, ಇದನ್ನು ಮಕ್ಕಳಿಗೆ ಇದೇ ರೀತಿಯಾಗಿ ಕೊಡೋ ಹಾಗಿಲ್ಲ. ಇದನ್ನು ಚೆನ್ನಾಗಿ ಹುರಿದ್ಬಿಟ್ಟು ಇದರಿಂದ ಸ್ನ್ಯಾಕ್ಸ್ ಅಥವಾ ಇದನ್ನು ಬಳಸಿಬಿಟ್ಟು ನಾವು ಮಕ್ಕಳಿಗೆ ಸಿರ್ಲ್ಯಾಕ್ ರೂಪದಲ್ಲೇ ಆಯಿತು, ಗಂಜಿ ರೂಪದಲ್ಲೇ ಆಯಿತು, ಇದನ್ನು ಹುರಿದ್ಬಿಟ್ಟು ನಾವು ಚೆನ್ನಾಗಿ ಹಿಟ್ಟನ್ನು ರೆಡಿ ಮಾಡಿಬಿಟ್ಟು ಮಕ್ಕಳಿಗೆ ಸಿರ್ಲ್ಯಾಕ್ ರೂಪದಲ್ಲಾದರೂ ಕೊಡ್ಬೋದು ಅಥವಾ ಗಂಜಿ ರೂಪದಲ್ಲಾದರೂ ಕೊಡ್ಬೋದು. ಮತ್ತು ಅದೇ ರೀತಿಯಾಗಿ ಇದನ್ನು ಚೆನ್ನಾಗಿ ಹುರಿದ್ಬಿಟ್ಟು ನಾವು ಸ್ನ್ಯಾಕ್ಸ್ಗೆ ಉಪ್ಪು ಸ್ವಲ್ಪ ಖಾರದ ಪುಡಿ ಹಾಕಿ ಸ್ನ್ಯಾಕ್ಸ್ಗೆ ಕೊಡ್ಬೋದು ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಅಷ್ಟೇ ಬೆನಿಫಿಟ್ ಕೂಡ ಇದೆ ಅಂತ ಹೇಳ್ತಾ, ಹಿಂದಿನ ಕಾಲದಲ್ಲಿ ಸಾಧುಗಳು, ಸಂತರು, ವಿದ್ವಾಂಸರು ಮಕಾನ ಸೀಡನ್ನು, ಕರಿ ಬೀಜಗಳನ್ನು ಇದನ್ನು ಮಣಿಗಳ ರೂಪದಲ್ಲಿ ಮಾಲೆಗಳನ್ನಾಗಿ ಧರಿಸುತ್ತಿದ್ದರು.
ಮಣಿಗಳನ್ನು ಧರಿಸೋದ್ರಿಂದ ಅವರ ಏಕಾಗ್ರತೆ ಕೂಡ ಹೆಚ್ಚಾಗುತ್ತಿತ್ತು. ಅದೇ ರೀತಿಯಾಗಿ ನಮ್ಮ ಮಕ್ಕಳ ಬುದ್ಧಿ ಚಂಚಲವಾಗಿರುವುದರಿಂದ ಅವರ ಏಕಾಗ್ರತೆಯನ್ನು ಹೆಚ್ಚಿಸುವ ಸಲುವಾಗಿ ಅದೇ ರೀತಿಯಾಗಿ ನಾವು ಈ ರೀತಿಯಾಗಿ ಮಖಾನ ಸೀಡನ್ನು ಆಹಾರ ರೂಪದಲ್ಲಿ ಕೊಡ್ತಾ ಬಂದರೆ ಅವರ ಏಕಾಗ್ರತೆ ಕೂಡ ಹೆಚ್ಚುತ್ತದೆ. ಮತ್ತು ಮಖಾನ ಸೀಡ್ ಬಳಸೋದ್ರಿಂದ ಚರ್ಮದ ಕಾಂತಿ ಹೆಚ್ಚುತ್ತದೆ, ತ್ವಚೆಯ ಬಣ್ಣವನ್ನು ಹೆಚ್ಚಿಸುತ್ತದೆ ಮತ್ತು ಚರ್ಮದ ಸಮಸ್ಯೆ ಏನೇ ಇದ್ದರೂ ಕೂಡ ಅದರಿಂದ ನಾವು ಪರಿಹಾರವನ್ನು ಮಾಡ್ಕೊಳ್ಬೋದು. ಇದು ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ಗೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಇವಾಗ ಹುರಿದಿರುವಂತಹ ಮಖಾನ ಸೀಡ್ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿದೆ ಅಂತ. ಇಷ್ಟು ಚೆನ್ನಾಗಿ ಗರಿ ಗರಿ ಆಗೋ ರೀತಿಲಿ ನಾವು ಹುರಿದ್ಬಿಟ್ಟು ಸ್ನ್ಯಾಕ್ಸ್ ರೂಪದಲ್ಲಿ ಸೇವನೆಯನ್ನು ಮಾಡಬೇಕು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಆರೋಗ್ಯಕರ ವಿಷಯಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.